ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಬರುವಂತಹ ಬಿ ಕಾಮ್ ಪ್ರಥಮ ಸೆಮಿಸ್ಟರ್ನ ಒಂದು ಕಾವ್ಯವನ್ನು ಅಭ್ಯಾಸ ಮಾಡೋಣ. ಶಿಶುನಾಳ ಶರೀಫರು ಬರೆದಂತಹ ಗಿರಣಿ ವಿಸ್ತಾರ ನೋಡಮ್ಮ ಅನ್ನುವಂಥ ಒಂದು ತತ್ವಪದ ಅಂತ ಹೇಳಿ ಹೇಳ್ಬೋದು. ಇವತ್ತು ಇದನ್ನು ಅಭ್ಯಾಸ ಮಾಡೋಣ. ಶಿಶುನಾಳ ಶರೀಫರು ಕರ್ನಾಟಕದ ಪ್ರಮುಖ ತತ್ವಪದಕಾರರು, ದಾರ್ಶನಿಕ ವ್ಯಕ್ತಿಗಳು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುವಿನ ಹಾಳ, ಆದರೆ ನಾವು ಬಾಯಿರುಡಿಯಿಂದ ಅದು ಶಿಶುನಾಳ ಅಂತ ಆಗಿದೆ. ಶಿಶುವಿನ ಹಾಳ ಅನ್ನುವಂಥ ಗ್ರಾಮದಲ್ಲಿ ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಜನಿಸ್ತಾರೆ. ತಂದೆ ಹಜರತ್ ಇಮಾಮ್ ಸಾಹೇಬ್ರು, ತಾಯಿ ಹಜ್ಜುಮ್ಮ, ಹೆಂಡತಿ ಫಾತಿಮಾ. ಬೇಸಾಯ ವೃತ್ತಿಯಿಂದ ಬಂದಂಥ ಒಂದು ಬಡ ಕುಟುಂಬ ಇವ್ರದ್ದು. ಶಿಶುವಿನ ಹಾಳದಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತಾರೆ. ಕೂಲಿ ಮಠದಲ್ಲಿ ಮುಲ್ಕಿ ಪರೀಕ್ಷೆವರೆಗೂ ಪಾಸಾಗ್ತಾರೆ. ಮುಲ್ಕಿ ಅಂದರೆ ಅವತ್ತಿನ ಏಳನೇ ತರಗತಿ ಪರೀಕ್ಷೆ ಪಾಸಾಗ್ತಾರೆ. ಉರ್ದು ಮತ್ತು ನುಡಿ ಲಿಪಿಗಳನ್ನು ಸ್ವಪ್ರಯತ್ನದಿಂದ ಕಲಿತಾರೆ. ಮುಂದೆ ಕಳಸ ಗ್ರಾಮದ ಗುರು ಗೋವಿಂದ ಭಟ್ಟರ ಪ್ರಭಾವಕ್ಕೆ ಒಳಗಾಗಿ ಗುರು ಗೋವಿಂದ ಭಟ್ಟರು ಶರೀಫರನ್ನ ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸ್ತಾರೆ. ಗೋವಿಂದ ಭಟ್ಟರು ಹಿಂದೂ, ಶರೀಫರು ಮುಸ್ಲಿಂ, ಈ ಎರಡೂ ಸೌಹಾರ್ದತೆಯ ಸೇತುವೆ ಅಂತ ಕಾರ್ಯನಿರ್ವಹಿಸ್ತದೆ. ಸಣ್ಣ ವಯಸ್ಸಿನಲ್ಲೇ ಹೆಂಡತಿಯನ್ನು ಕಳೆದುಕೊಂಡಂತಹ ಶರೀಫರು ತಮ್ಮ ಮುಂದಿನ ಬದುಕನ್ನು ಏನು ಅಂತಂದರೆ ತತ್ವಪದಗಳನ್ನು ಹಾಡ್ತಾ ಬೇರೆ ಬೇರೆ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡ್ತಾ ತೆಗಿತಾರೆ. ಶರೀಫರು ಹಾಡುವಂಥ ಅನುಭಾವ ಪದಗಳನ್ನು ಕುಂಬಾರ ಮುದುಕಪ್ಪ ಅನ್ನುವಂಥವ್ರು ಬರೆದುಕೊಳ್ತಿದ್ರು ಅಂತ ಹೇಳಲಾಗ್ತದೆ. ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳ ಪರಿಚಯ ಶಿಶುನಾಳ ಶರೀಫರಿಗಿತ್ತು ಅಂತ. ಹೀಗಾಗಿ ಎಷ್ಟೋ ಕ್ಷೇತ್ರಗಳ ಮಹಿಮೆಯನ್ನು, ಮಹತ್ವವನ್ನು ತಮ್ಮ ಹಾಡುಗಳಲ್ಲಿ ದಾಖಲೆ ಮಾಡಿದ್ದಾರೆ. ಶಿಶುನಾಳಧೀಶ ಅನ್ನುವಂಥ ಅಂಕಿತದಿಂದ ಅಸಂಖ್ಯ ತತ್ವಪದಗಳನ್ನು ರಚನೆ ಮಾಡಿ ಕರ್ನಾಟಕದ ಕಬೀರರೇ ಅಂತ ಹೇಳಿ ಶಿಶುನಾಳ ಶರೀಫರು ಗುರುತಿಸಿಕೊಳ್ತಾರೆ. ಇವತ್ತು ನಾವು ಅವರು ರಚನೆ ಮಾಡಿದಂಥ ಒಂದು ತತ್ವಪದ ಗಿರಣಿ ವಿಸ್ತಾರ ನೋಡಮ್ಮ ಅನ್ನುವಂಥ ಪದ್ಯವನ್ನು ನೋಡ್ತಾ ಇದ್ದೀವಿ.
ಬ್ರಿಟಿಷರ ಕಾಲದಲ್ಲಿ ಸುಮಾರು ಹದಿನೆಂಟುನೂರ ಎಂಬತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಆಗ ತಾನೇ ಹತ್ತಿಯನ್ನು ಹಿಂಜುವಂತಹ ಗಿರಣಿ ಪ್ರಾರಂಭವಾಗಿತ್ತು. ಆ ಕಾಲದಲ್ಲಿ ಇಂತಹ ಯಾಂತ್ರಿಕ ಗಿರಣಿ ನಮ್ಮವರಿಗೆ ಬಹಳಷ್ಟು ಸೋಜಿಗ. ಆ ವಿಷಯ ವಸ್ತುವನ್ನೇ ಇಟ್ಕೊಂಡು ಇಲ್ಲಿ ಕವಿಗಳು ಪ್ರಮುಖವಾಗಿ ಪದ್ಯವನ್ನು ರಚನೆ ಮಾಡ್ತಾರೆ. ಗಿರಣಿಯ ವಿಸ್ತಾರ ನೋಡಮ್ಮ ಅನ್ನುವಂಥದ್ದು ಈ ಪದ್ಯ ಪ್ರಮುಖವಾಗಿ ಮೂರು ಅಂಶಗಳನ್ನು ನಮಗೆ ತಿಳಿಸಿಕೊಡ್ತದೆ. ಮೊದಲನೇ ಅಂಶ ಏನು ಅಂತಂದರೆ, ಬ್ರಿಟಿಷರು ಪ್ರಾರಂಭಿಸಿದಂತಹ ಈ ಹತ್ತಿ ಗಿರಣಿ ಯಾಂತ್ರಿಕವಾದದ್ದು, ಅದೊಂದು ಯಂತ್ರದ ಸಹಾಯದಿಂದ, ಅಂದರೆ ಇದು ಮನುಷ್ಯ ನಿರ್ಮಿತ ಅಂತ ಹೇಳಬಹುದು. ಇನ್ನು ಈ ಹತ್ತಿ ಗಿರಣಿಯನ್ನೇ ನಮ್ಮ ಶರೀರವೆಂಬ ಗಿರಣಿ ಅಂತ ಇಲ್ಲಿ ಪ್ರತಿಪಾದನೆಯನ್ನು ಮಾಡ್ತಾರೆ ಶರೀಫ್ರು. ಈ ಗಿರಣಿಯನ್ನು ಆ ದೇವರು ನಿರ್ಮಿಸಿದ್ದಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮೂರನೇ ಅಂಶ, ಈ ಇಡೀ ಬ್ರಹ್ಮಾಂಡವೇ ಏನು ಅಂದರೆ ಗಿರಣಿ ಅಂತ, ಇದರ ನಿರ್ಮಾತೃ ಬ್ರಹ್ಮ ಅಂತ. ಹೀಗೆ ಮೂರು ಹಂತಗಳಲ್ಲಿ ಏನು ಅಂತಂದರೆ ಆ ಹತ್ತಿ ಗಿರಣಿಯ ಕುರಿತು ಹೇಳ್ತಾರೆ. ಅದಕ್ಕೆ ಅದನ್ನು ವಿಸ್ತಾರ ನೋಡಮ್ಮ ಅಂತ ಹೇಳಿ ಭೌತಿಕತೆಯಿಂದ ಆಧ್ಯಾತ್ಮದ ಕಡೆಗೆ ಹೋಗುವಂಥ ಒಂದು ಆ ವಿಸ್ತರಣೆಯನ್ನು ಇಲ್ಲೇನು ಅಂತಂದರೆ ತಮ್ಮ ತತ್ವಪದಗಳಲ್ಲಿ ಹೇಳ್ತಾ ಹೋಗ್ತಾರೆ. ಒಂದೊಂದೇ ಪದ್ಯಗಳನ್ನು ನೋಡ್ತಾ ಹೋಗೋಣ. ಗಿರಣಿ ವಿಸ್ತಾರ ನೋಡಮ್ಮ, ಇದಕ್ಕೆ ಪರಾಕು ಮಾಡಮ್ಮ. ಪರಾಕು ಅಂದರೆ ಜೈಕಾರ ಅಂತ ಹೇಳ್ತೀವಲ್ಲ, ಆ ಥರ ಗಿರಣಿ ವಿಸ್ತಾರ ನೋಡಮ್ಮ, ಪರಾಕು ಮಾಡಮ್ಮ ಅಂತ ಹೇಳ್ತಾರೆ. ಧರಣೀಪತಿ ಮಹಾರಾಣಿ ದೊರೆಗಳು ಕರ್ನಾಟಕ ರಾಜ್ಯದಿ ಮೆರೆಸಿದ ಮಹಾಚೋದ್ಯ ವಿದ್ಯ ಅರಿದಾಯಿತು ನರರಿಗೆಲ್ಲ. ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವತಂತ್ರ ಸಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಗ್ತದೆ. ಇದಾದ ಬಳಿಕ ವಿಕ್ಟೋರಿಯಾ ರಾಣಿ ಭಾರತದ ಚಕ್ರವರ್ತಿನಿ ಅಂತ ಘೋಷಿಸ್ಕೊಂಡ್ಳು. ಈ ಸಮಯದಲ್ಲಿ ಮರಾಠ ಸಾಮ್ರಾಜ್ಯವೂ ಸಹ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಂಥ ಮುಂಬೈ ಪ್ರಾಂತ ಅಂತಾಗಿತ್ತು. ಈ ಮುಂಬೈ ಪ್ರಾಂತ್ಯದಲ್ಲೇ ಧಾರವಾಡ ಜಿಲ್ಲೆ ಬರ್ತಾ ಇತ್ತು. ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯೂ ಸಹ ಒಂದು. ಇದೇ ಸಂದರ್ಭದಲ್ಲಿ ಹದಿನೆಂಟುನೂರ ಮೂವತ್ತರಲ್ಲಿ ಧಾರವಾಡದಲ್ಲಿ ರೈಲ್ವೆ ಸೇವೆ ಪ್ರಾರಂಭ ಆಯಿತು. ಆ ಬಳಿಕ ಅಮೇರಿಕಾದಿಂದ ಆಮದಾಗ್ತಿದ್ದಂಥ ಹತ್ತಿ ಬೀಜಗಳಿಂದ ಈ ಭಾಗದಲ್ಲಿ, ಅಂದರೆ ಧಾರವಾಡ ಹುಬ್ಬಳ್ಳಿ ಭಾಗದಲ್ಲಿ ಏನು ಅಂತಂದರೆ ಹೊಸ ಥರದ ಹತ್ತಿ ಬೆಳೆಯೋದಕ್ಕೆ ಪ್ರಾರಂಭ ಆಯಿತು. ಆ ಹತ್ತಿ ಬೆಳೆಯೋ ಕಾರಣಕ್ಕೋಸ್ಕರ ಹತ್ತಿಯನ್ನು ಹಿಂಜುವಂತಹ ಗಿರಣಿಗಳು ಅಥವಾ ಕಾರ್ಖಾನೆಗಳು ಪ್ರಾರಂಭ ಆಯಿತು. ಆದ್ದರಿಂದನೇ ಇಲ್ಲಿ ಶರೀಫ್ರೇನು ಅಂದರೆ ಧರಣೀಪತಿಯಾದ ಧರಣಿಪತಿಯಾದ ಮಹಾದೊ ಮಹಾರಾಣಿ, ಅದಕ್ಕೆ ಅವಳನ್ನು ಧರಣಿಪತಿ ಅಂತ ಹೇಳಿ ಇಲ್ಲಿ ಸಂಬೋಧನೆಯನ್ನು ಮಾಡುವಂಥದ್ದು. ಅಂದರೆ ಈಕೆ ತನ್ನ ಅಧೀನದಲ್ಲಿಯೇ ಈ ಹತ್ತಿ ಗಿರಣಿಗಳನ್ನು ನಡೆಸ್ತಾ ಇದ್ರು. ಅಂದ್ರೆ ತಮ್ಮ ಆರ್ಥಿಕತೆಯ ಒಂದು ಅಂಶವಾಗಿ ಇವುಗಳನ್ನು ಪ್ರಾರಂಭ ಮಾಡಿದ್ರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಅದಕ್ಕೆ ಧರಣಿಪತಿಯಾದಂಥ ಮಹಾರಾಣಿ ಇಲ್ಲಿ ಉಲ್ಲೇಖವನ್ನು ಶರೀಫ್ರು ಮಾಡ್ತಾ ಇರುವಂಥದ್ದು. ಇದು ಒಂದು ಮಹಾಚೋದ್ಯ ಅನ್ನುವಂಥ ಮಾತನ್ನು ಶರೀಫರು ಹೇಳ್ತಾರೆ. ಯಾಕೆ ಮಹಾಚೋದ್ಯ ಅಂತಂದರೆ ಇದು ಭಾರತದ ಸಾಮಾನ್ಯ ಜನಕ ಜನರಿಗೇನು ಅಂತಂದರೆ ಒಂದು ಚೋದ್ಯ ಅಥವಾ ಆಶ್ಚರ್ಯವೇ ಸರಿ ಅಂತ. ಯಾಕಂದರೆ ಭಾರತದ ಸಾಮಾನ್ಯ ಜನರಿಗೆ ಇಂಥ ಯಾವ ಆಧುನಿಕ ಯಾಂತ್ರಿಕ ಸಾಧನಗಳ ಪರಿಚಯ ಇರಲಿಲ್ಲ, ಅವುಗಳನ್ನು ಅವರು ನೋಡಿರಲಿಲ್ಲೂ ಸಹ. ಆದ್ದರಿಂದ ಈ ರೈಲ್ವೆ ಆಗಿರ್ಬೋದು, ದೂರವಾಣಿ ಆಗಿರ್ಬೋದು, ಇವೆಲ್ಲ ಏನು ಅಂತಂದರೆ ಬ್ರಿಟಿಷರ ಒಂದು ಕಾಣಿಕೆ ಅಂತಲೇ ಹೇಳ್ಬೋದು. ಹೀಗಾಗಿ ಅವೆಲ್ಲವೂ ಏನು ಅಂದರೆ ನರರಿಗೆಲ್ಲ, ಮನುಷ್ಯರೆಲ್ಲ, ಸಾಮಾನ್ಯ ಜನರಿಗೆಲ್ಲ ಏನು ಅಂತಂದರೆ ಇವೆಲ್ಲವೂ ಹೊಸ ವಿದ್ಯೆ ಅಥವಾ ಹೊಸ ಚೋದ್ಯ, ಆಶ್ಚರ್ಯವಾಗಿಯೇ ಏನು ಅಂತಂದರೆ ಪರಿಣಮಿಸಿತ್ತು ಅಂತ. ಒಂದು ಕಡೆ ಎಲ್ಲೋ ಒಂದು ಕಡೆ ಹೇಳ್ತಾರೆ, ಶರೀಫರು ಧರಣಿಪತಿ ಅಂತ ಮಹಾರಾಣಿಯನ್ನು ಸಂಬೋಧನೆ ಮಾಡ್ತಿರ್ಬೇಕಾದ್ರೆ ಅವರು ಬ್ರಿಟಿಷರ ಪರವಾಗಿ ಇದ್ರೇನೋ ಅಂತ. ಹಾಗೇನೂ ಇಲ್ಲ. ಅಂದರೆ ಭಾರತವನ್ನು ಆ ಸಮಯದಲ್ಲಿ ಆಳ್ತಿದ್ರು ಅಂತ ಹೇಳಬೇಕಾದಂಥದ್ದಿದೆ. ಆ ಕಾರಣಕ್ಕೋಸ್ಕರ ಧರಣಿಪತಿ ಮಹಾರಾಣಿ ಎನ್ನುವಂಥದ್ದನ್ನು ಇಲ್ಲಿ ಸಂಬೋಧನೆಯನ್ನು ಮಾಡುವಂಥದ್ದು. ಮುಂದಿನ ಒಂದು ಪದ್ಯ, ಜಲ ಅಗ್ನಿ ವಾಯು ಒಂದಾಗಿ ನೆಲದಿಂದ ಗಗನಕ್ಕೆ ಮುಟ್ಟಿದಂತೆ ಕಾಂಬುದೋ ಚಲುವ ಮಧ್ಯದ ಕಂಬವೋ ಹೊಗೆ ಬಿಂಬವೋ. ಇನ್ನು ಆ ಹತ್ತಿ ಗಿರಣಿಗಳಲ್ಲಿ ಏನು ಅಂದರೆ ಯಾವ ರೀತಿ ಕೆಲಸ ನಡೀತಾ ಇತ್ತು ಅನ್ನುವಂಥದ್ದನ್ನು ಇಲ್ಲಿ ಹೇಳುವಂಥದ್ದು. ಜಲ ಅಗ್ನಿವಾಯು ಒಂದಾಗಿ ಅಂದರೆ ಇಲ್ಲಿ ಕಲ್ಲಿದ್ದಲನ್ನು ಕಾಯಿಸಲಾಗ್ತಾ ಇತ್ತು. ಆ ಬಾಯ್ಲರ್ಗಳ ಮುಖಾಂತರ ನೀರನ್ನೇ ಉಗಿಯನ್ನಾಗಿ ಪರಿವರ್ತಿಸಿ ಚಕ್ರಗಳನ್ನು ತಿರುಗಿಸ್ತಾ ಆ ಯಂತ್ರದಲ್ಲಿ ಏನು ಅಂತಂದರೆ ಹತ್ತಿಯನ್ನು ಹಿಂಜುವಂಥ ಕೆಲಸ ಮಾಡ್ತಾಯಿದ್ರು ಅಂತ ಶರೀಫ್ರು ಅರ್ಥ ಮಾಡಿಕೊಡ್ತಾರೆ ಇಲ್ಲಿ. ಆ ಗಿರಣಿಯ ಚಿಮಣಿಗಳಿಂದ ಹೊರಡುವಂಥ ಹೊಗೆ, ಹೊಗೆಯ ಕಂಬ, ನಾವೇನೋ ಅದು ಕೊಳವೆ ಅಂತ ಹೇಳ್ತೀವಲ್ಲ, ಹೊಗೆ ಹೋಗ್ತಾ ಇರ್ತಲ್ಲ ಕೊಳವೆ, ಆ ಕೊಳವೆನೂ ಸಹ ಏನು ಅಂತಂದರೆ ನಮ್ಮ ದೃಷ್ಟಿಗೆ ಚಲುವಾಗಿಯೇ ಕಾಣಿಸ್ತಾ ಇತ್ತು ಅಂತ. ಬಿಂಬವೋ ಕಂಬವೋ ಹೋಗಿ ಬಿಂಬವೋ. ಯಾಕೆ ಅಂತಂದರೆ ನಾವು ಇವನ್ನೆಲ್ಲ ಭಾರತೀಯರು ನೋಡಿರಲೇ ಇಲ್ಲ, ಅವೆಲ್ಲ ಭಾರತೀಯರಿಗೆ ಹೊಸದು. ಹೀಗಾಗಿ ಅದನ್ನು ನೋಡೋದು, ಏನಾದರೂ ನಾವು ನೋಡದೇ ಇರುವಂಥ ವಸ್ತು ನಮ್ಮ ಕಣ್ಣು ಮುಂದೆ ಬಂದರೆ ನಾವು ಬೆರಗಾಗಿ ನೋಡ್ತಾ ನಿಲ್ತೀವಿ. ಹಾಗೆ ಆ ಹೊಗೆ ಬರೋದು, ಇವತ್ತು ಹೊಗೆ ಬಂದರೆ ನಾವು ವಾಯು ಮಾಲಿನ್ಯ ಅಂತ ಹೇಳ್ಬೋದು, ಆದರೆ ಅವತ್ತು ಅದು ನೋಡೋದಕ್ಕೂ ಸಹ ಚಂದವಾಗಿತ್ತು ಅನ್ನುವಂಥದ್ದನ್ನು ಆ ಹತ್ತಿಗಿರಣಿ ನಡೆಯುವಂಥ ಚಟುವಟಿಕೆಯನ್ನು ಹೇಳ್ತಾರೆ.
ಇನ್ನೊಂದು ರೀತಿ ಹೇಳಬೇಕು ಅಂತಂದಾಗೆ ಜಲ, ಅಗ್ನಿ, ವಾಯು ಒಂದಾಗಿ, ನಾನು ಆಗಲೇ ಹೇಳಿದೆ, ಒಂದು ಯಾಂತ್ರಿಕವಾಗಿ ನಿರ್ಮಿತವಾದಂಥದ್ದು ಮನುಷ್ಯನಿಂದ, ಎರಡನೇದ್ದು ದೇವರ ನಿರ್ಮಿತಿ ಮನುಷ್ಯ ಅಂತ ಹೇಳ್ತೀವಿ. ಆ ಮನುಷ್ಯನೂ ಸಹ ಏನು ಅಂದ್ರೆ ಪಂಚಭೂತಗಳಿಂದ, ಪಂಚತತ್ವಗಳಿಂದಲೇ ಏನು ಅಂತಂದರೆ ಇಲ್ಲಿ ಹುಟ್ಟಿರುವಂಥದ್ದು, ಆ ಪಂಚಭೂತಗಳಿಂದಲೇ ಹುಟ್ಟುವಂಥದ್ದು, ಹಾಗೆ ಅಲ್ಲಿಗೆ ಮತ್ತೆ ಲೀನನಾಗುವಂಥದ್ದು ಒಂದು ಮನುಷ್ಯನ ನಿರ್ಮಿತಿಯನ್ನು ಕುರಿತು ಹೇಳಿದರೆ, ಇಡೀ ಬ್ರಹ್ಮಾಂಡ ಪ್ರಪಂಚವೂ ಸಹ ಈ ಅಷ್ಟು ತತ್ವಗಳು, ಭೂಮಿ, ಆಕಾಶ, ಜಲ, ಅಗ್ನಿ, ವಾಯು, ಇವಷ್ಟು ತತ್ವಗಳಿಂದನೇ ಏನು ಅಂದರೆ ಸೃಷ್ಟಿಯಾಗಿರುವಂಥದ್ದು ಅನ್ನುವಂಥದ್ದನ್ನು ಎರಡನೇ ಪದ್ಯದಲ್ಲಿ ಏನು ಮಾಡ್ತಾ ಹೋಗ್ತಾರೆ ಅಂತಂದ್ರೆ ಹೇಳ್ತಾ ಹೋಗ್ತಾರೆ. ಮುಂದಿನ ಒಂದು ಪದ್ಯ ಇದು ಮೇಲ್ನೋಟಕ್ಕೆ ಯಂತ್ರ ಅಥವಾ ಮನುಷ್ಯನ ಒಂದು ನಿರ್ಮಿತಿ ಅಂತ ಹೇಳಿ ಹೇಳಿದರೆ, ಇನ್ನು ಅಂತಸ್ತತ್ವ ಒಳಗಡೆ ಏನಿದೆ ಅನ್ನುವಂಥದ್ದನ್ನು ವರ್ಣಿಸ್ತಾರೆ. ಒಳಗೊಂದು ಬೇರೆ ಆಕಾರ ತಿಳ್ಕೊ ಚಮತ್ಕಾರ, ಒಳಗೊಂದು ಬೇರೆ ಆಕಾರದೊಳೊಂಬತ್ತು ಚಕ್ರ ಸುಳಿವ ಸೂತ್ರದ ದಾರದಲ್ಲಿ ಒಳಗೆ ಹೊರಗೆ ನವಕೋಲಿವೆಯೋ ಇದರ ಇದರಳಿವಿಯೋ. ಮುಂದೆ ಹೊರದು ಇದು ಹೊರಗಿನ ಹೊರಗಿನ ನೋಟಕ್ಕೆ ಒಂದು ಆ ಯಂತ್ರದ ಚಟುವಟಿಕೆ ಅಥವಾ ಮನುಷ್ಯನ ಒಂದು ನಿರ್ಮಿತಿ ಅನ್ನುವಂಥದ್ದಾದರೆ, ಇನ್ನು ಒಳಗಿನ ವಿಷಯವನ್ನು ಅಂದ್ರೆ ನಾವು ಬಾಹ್ಯ ಅಂತರಂಗ ಅಂತ ಹೇಳಿ ಹೇಳ್ತಾ ಇರ್ತೀವಲ್ಲ, ಹಾಗೆ ಇನ್ನು ಅಂತರಂಗದಲ್ಲಿ ನೋಡಬೇಕು ಅಂದರೆ ಯಂತ್ರದ ವಿಷಯ ಬಂದಾಗ ಅದರ ಒಳಗೆ ಒಂದು ಚಕ್ರ ಇರ್ತದೆ. ಆ ಚಕ್ರಕ್ಕೆ ಒಂಬತ್ತು ಹಲ್ಲುಗಳು ಇರ್ತವೆ. ನಾವು ಚರಕವನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ ಚರಕಕ್ಕೆ ಹೇಗೆ ಆ ಒಂದು ರೀ ಕಟ್ಟಿಗೆ ಹಲ್ಲುಗಳಿರ್ತಾವೆ ತಿರುಗಿಸ್ತಾ ಇರಬೇಕಾದ್ರೆ, ಅಥವಾ ಎತ್ತಿನ ಗಾಡಿಯ ಚಕ್ರವನ್ನು ನೋಡ್ತೀವಲ್ಲ ನಾವು, ಅವುಗಳು ಹೇಗೆ ಹಲ್ಲುಗಳಿರ್ತಾವೋ ಹಾಗೆ ಏನು ಅಂತಂದರೆ ಈ ಯಂತ್ರದ ಚಕ್ರಕ್ಕೂ ಒಂಬತ್ತು ಹಲ್ಲುಗಳು. ಅದರಲ್ಲಿ ನೂಲಿಗೆ ಆಧಾರವಾಗುವಂತಹ ಲಾಳಿ ಇದೆ. ಲಾಳಿ ಅಂದರೆ ಈ ಥರ ಇವುಗಳಿಗೆ ನಾವು ಲಾಳಿ ಅಂತ ಹೇಳಿ ಕರಿತೀವಿ. ಆ ಲಾಳಿಗೆ ಮೂರು ಕೊಳವೆಗಳಿರ್ತವೆ. ಅವು ನೂಲಿನ ಎಳೆಯನ್ನು ತುಂಬುತ್ತಾ ಹೋಗುತ್ತವೆ. ಅಂದರೆ ಆ ಹತ್ತಿಯನ್ನು ಎಳೆ ಎಳೆಯಾಗಿ ಮಾಡ್ತಾ ಮಾಡ್ತಾ ಅದಕ್ಕೆ ಅವು ಸುತ್ತಕೊಂಡು ಹೋಗ್ತಾ ಇರ್ತವೆ. ಇದು ಯಂತ್ರದಿಂದ ಆಗುವಂಥ ಒಂದು ಕೆಲಸ. ಆದರೆ ಆ ಶರೀಫರ್ ಹೇಳೋ ಹಾಗೆ ಆ ಗಿರಣಿಯಲ್ಲಿ ಒಂಬತ್ತು ಹಲ್ಲುಗಳ ಚಕ್ರ, ಮೂರು ಕೊಳವೆಯ ಲಾಳಿಗಳು ಇದ್ವೋ ಇಲ್ವೋ ಅವ್ರಿಗೆ ಗೊತ್ತಿಲ್ಲ, ಅಂತ ತಿಳಿಸ್ಲಿಕ್ಕೆ ಈಗ ಸಾಧ್ಯ ಇಲ್ಲ. ಆದರೆ ಗಿರಣಿ ಪ್ರತೀಕವಾಗಿ ಶರೀಫರು ನಮ್ಮ ಜೀವಾತ್ಮಕ್ಕೆ ಇದನ್ನು ಹೋಲಿಸ್ತಾರೆ. ನಮ್ಮ ಶರೀರದಲ್ಲಿಯೂ ಒಂಬತ್ತು ರಂಧ್ರಗಳಿವೆ, ಅದನ್ನೇ ನವದಳಗಳ ಚಕ್ರ ಅಂತ ಇಲ್ಲಿ ಅರ್ಥ. ಅಂದರೆ ಯಂತ್ರ, ನಮ್ಮ ದೇಹವೂ ಒಂದು ಯಂತ್ರ ಅಂತ. ಆ ಯಂತ್ರದಲ್ಲಿ ಮೂರು ಕೊಳವೆಯ ಲಾಳಿಯ ಸೂತ್ರಧಾರವಾಗಿ ಎಳೆ ತುಂಬಿದೆ. ಮೂರು ಕೊಳವೆಯ ಲಾಳಿ ಅಂತ ಹೇಳಿ ಹೇಳ್ತೀನಿ. ಎಳೆ ಅಂದರೆ ಇಲ್ಲಿ ಶ್ವಾಸೋಚ್ಛ್ವಾಸ. ನಮ್ಮ ಶ್ವಾಸನ ನಮ್ಮ ಶ್ವಾಸವೇ ನಾವು ಬದುಕಿರೋದಕ್ಕೆ ಒಂದು ಸಾಕ್ಷಿ, ಹೌದಾ? ಹೀಗಾಗಿ ಎಳೆ ಅಂದರೆ ಇಲ್ಲಿ ಶ್ವಾಸೋಚ್ಛ್ವಾಸ. ಕೊಳವೆಗಳು ಅಂತಂದರೆ ಇಲ್ಲಿ ನಮ್ಮ ದೇಹದಲ್ಲಿ ಸುಮಾರು ಎಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ನರಗಳಿವೆ ಅನ್ನುವಂಥ ಮಾತನ್ನು ನಾವು ಹೇಳ್ತೀವಿ. ಅದರಲ್ಲಿ ಪ್ರಮುಖವಾಗಿ ಮೂರು ನಾಡಿಗಳು ಅಂತ ಹೇಳ್ತೀವಿ. ಮೂರು ನಾಡಿಗಳು ಯಾವುವು ಅಂದರೆ ಇಡ, ಪಿಂಗಳ ಮತ್ತು ಸುಷ್ಮಾನ ಅನ್ನುವಂಥ ನಾಡಿಗಳು ಅಂತ. ಹೇಗೆ ಆ ಮೂರು ಕೊಳವೆಯ ಲಾಳಿಗಳ ಮೂಲಕ ಆ ಎಳೆಗಳು ಜೋಡಿಸ್ತಾವೋ ಅಥವಾ ಎಳೆಗಳು ತಯಾರಾಗ್ತಾವೋ, ಹಾಗೆ ಈ ಇಡ, ಪಿಂಗಳ, ಸೂಕ್ಷ್ಮ ಅನ್ನುವಂಥ ಮೂರು ನಾಡಿಗಳ ಮೂಲಕ ಶ್ವಾಸವನ್ನು ನಿಯಂತ್ರಿಸಲಾಗ್ತದೆ ಅಂತ. ಈ ನಾಡಿಗಳಲ್ಲಿ ಸಂಚರಿಸಿದಂಥ ಶ್ವಾಸ ಹಿಂಜಿ ಶುದ್ಧವಾಗ್ತದೆ. ಹೇಗೆ ಹತ್ತಿ ಆ ಲಾಳಿಯ ಕೊಳವೆಯಲ್ಲಿ ತಿರುಗಿ ಶುದ್ಧವಾದ ಎಳೆಗಳು ಬರ್ತಾ ಹೋಗ್ತಾವೋ ಹಾಗೆ ಆ ನಮ್ಮ ಉಸಿರು ಅಥವಾ ಶ್ವಾಸ ಅನ್ನೋದು ಈ ಮೂರು ನಾಡಿಗಳಲ್ಲಿ ಸಂಚರಿಸಿ ಏನು ಅಂದರೆ ನಮಗೆ ಅದನ್ನು ಪ್ಯೂರ್ ಮಾಡ್ತದೆ, ಶುದ್ಧ ಮಾಡ್ತದೆ ಅನ್ನುವಂಥದ್ದನ್ನು ಇಲ್ಲಿ ಮೂರನೇ ಪದ್ಯದಲ್ಲಿ ಏನು ಮಾಡ್ತಾರೆ ಅಂತಂದರೆ ಹೋಲಿಕೆ ಮಾಡಿ ಬ ಹೇಳುವಂಥದ್ದು. ನಾಲ್ಕನೇ ಪದ್ಯ, ಆಲಿಯೊಳಿಟ್ಟರಳಿ ಹಿಂಜಿ ಅಲ್ಲಾದವೋ ಹಂಜಿ, ಆಲಿಯ ಆಲಿಯೊಳಿಟ್ಟರಳಿ ಹಿಂಜಿ ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ ಮೂಲ ಸುಸ್ಮದಲ್ಲಿ ಜೋಲುತ್ತಿರುವುದು ನಾಡಿ ಅಲ್ಲಾಯ್ತು ಕುಕ್ಕಡಿ. ಈ ರೀತಿ ಹಿಂಚಿದಂತಹ ಹತ್ತಿ ಅಥವಾ ಅರಳಿ ಆ ದಾರದ ಎಳೆಯನ್ನು ಮಾಡೋದಕ್ಕೆ, ಅವುಗಳನ್ನು ಎಳೆ ಮೊದಲು ದಪ್ಪಾಗಿ ಬರ್ತವೆ, ಆಮೇಲೆ ಅದನ್ನು ಎಳೆ ಎಳೆಯಾಗಿ ಮಾಡೋದಕ್ಕೆ ಎರಡು ಗಾಲಿಗಳು ಬೇಕಾಗ್ತಾವೆ. ಚರಕದಲ್ಲಿ ಒಂದು ದೊಡ್ಡದು ಒಂದು ಸಣ್ಣದು ನಾವು ನೋಡ್ತೀವಿ ಚರಕದಲ್ಲಿ. ಆ ರೀತಿ ಗಾಲಿಗಳು ಬೇಕಾಗ್ತವೆ. ಅದನ್ನೇ ಅವರು ಮೂಲ ಬ್ರಹ್ಮ ಅನ್ನುವಂಥದ್ದನ್ನು ಹೇಳ್ತಾರೆ, ನಿರ್ಗುಣ ಬ್ರಹ್ಮ ಅಂತ ಹೇಳಿ.
ಆ ಹಿಂಜಿದ ಅರಳಿಯನ್ನು ಎಳೆಗಳನ್ನಾಗಿ ಮಾಡೋದಕ್ಕೆ ಇಡ ಮತ್ತು ಪಿಂಗಳ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಇಡ ಅನ್ನುವಂಥ ಪಿಂಗಳ ಅನ್ನುವಂಥದ್ದನ್ನು ಅವು ನಮ್ಮ ಶ್ವಾಸವನ್ನು ಶುದ್ಧ ಮಾಡ್ತವೆ ಅನ್ನುವಂಥದ್ದನ್ನು. ಹೇಗೆ ಯಂತ್ರದಲ್ಲಿ ಎರಡು ಗಾಲಿಗಳು ನಮಗೆ ಶುದ್ಧವಾದ ಎಳೆಗಳನ್ನು, ಹತ್ತಿ ಎಳೆಗಳನ್ನು ತೆಗೆಯೋದಕ್ಕೆ ಸಹಾಯ ಮಾಡ್ತಾವೋ ಹಾಗೆ ಇಲ್ಲಿ ಇಡ ಮತ್ತು ಪಿಂಗಳ ಅನ್ನುವಂಥದ್ದು ಅಂತ. ಮುಂದೆ ಸುಷ್ಮಾನ ನಾಡಿಯಲ್ಲಿ ಸಂಚರಿಸಿದಾಗ, ಸುಷ್ಮಾನ ಅನ್ನುವಂಥದ್ದು ಬರುತ್ತೆ ನೋಡ್ರಿ, ಕೀಲ ಮೂಲ ಸುಷ್ಮದಲ್ಲಿ, ಹೌದಾ? ಮನುಷ್ಯನ ಸುಷ್ಮನ ನಾಡಿ ಇದು ಬಹು ಮುಖ್ಯ ನಾಡಿ, ಮೂರರಲ್ಲಿ ಇದು ಒಂದು ಬಹುಮುಖ್ಯ ನಾಡಿ. ಇಲ್ಲಿ ಸಂಚರಿಸಿದಾಗ ನಮ್ಮ ಶ್ವಾಸ ಅನ್ನುವಂಥ ದಾರದ ಕುಕ್ಕಡಿ ತಯಾರಾಗ್ತದೆ. ಕುಕ್ಕಡಿ ಅಂದರೆ ನೂಲಿನ ಅಳತೆ ಅಂತ. ಅಂದರೆ ನಾವು ಸರಿಯಾಗಿ ಶ್ವಾಸವನ್ನು ಉಚ್ಛ ಉಸಿರನ್ನು ತೆಗೆದುಕೊಳ್ಳೋದಕ್ಕೆ ಈ ನಾಡಿ ಸಹಾಯ ಮಾಡ್ತದೆ ಅನ್ನೋ ರೀತಿಯಲ್ಲಿ ನಾವು ಯಂತ್ರದಲ್ಲಿ ಕುಕ್ಕಡಿ ಎನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡ್ತೀವಿ. ಆ ಕುಕ್ಕಡಿ ಏನು ಅಂತಂದರೆ ನೂಲಿನ ಅಳತೆಯನ್ನು. ಅಂದರೆ ನೂಲಿನ ಅಳತೆ ಅಂತಂದರೆ ಚರಕದಲ್ಲಿ ಅಥವಾ ಯಂತ್ರದ ಕೊನೆಯಲ್ಲಿ ನೂಲಿನ ಗಂಟೆಗಳಾಗ್ತವೆ, ಉಂಡೆಗಳಾಗ್ತವೆ. ಮೊದಲು ಎಳೆ ಎಳೆಯಾಗಿ ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಇರ್ತದೆ, ನಂತರ ಅದೊಂದು ಗಂಟಾಗಿ ಅದು ಏನಾಗ್ತದೆ ಅಂದರೆ ತಯಾರಾಗ್ತದೆ ಅಂತ. ಹಾಗೆ ನಮ್ಮ ಶ್ವಾಸವೂ ಸಹ ಶುದ್ಧವಾಗಿ ಪ್ಯೂರ್ ಆಗಿ ಏನು ಅಂತಂದರೆ ದೇಹದ ಎಲ್ಲ ಭಾಗಗಳಲ್ಲೂ ಅದು ತಲುಪ್ತದೆ ಎನ್ನುವಂಥದ್ದನ್ನು ಹೇಳ್ತಾರೆ. ಹೀಗೆ ಮೂರು ಪದ್ಯಗಳಲ್ಲಿ ನೂಲು ತಯಾರಾಗುವಂಥದ್ದು ಅಂದರೆ ಹೇಗೆ ನಮ್ಮ ಶರೀರ ತಯಾರಾಯಿತು, ನಮ್ಮ ಶರೀರವೂ ಸಹ ಒಂದು ವಿಸ್ಮಯಾನೇ ಅಂತ ಹೇಳ್ಬಹುದು. ಎರಡುನೂರ ಆರು ಎಲುಬುಗಳು, ಎಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ನಾ ನರನಾಡಿಗಳು ಹೀಗಿರ್ತಿರ್ಬೇಕಾದ್ರೆ ನಮ್ಮ ದೇಹವು ಒಂದು ವಿಸ್ಮಯ. ಹೀಗೆ ದೇಹ ತಯಾರಾಯಿತು ಅಥವಾ ನೂಲು ತಯಾರಾಯಿತು, ಇನ್ನು ಅರವೆ ಎಂಥದ್ದನ್ನು ತಯಾರು ಮಾಡಬೇಕು ಅನ್ನುವಂಥದ್ದನ್ನು ಮುಂದಿನ ಒಂದು ಪದ್ಯದಲ್ಲಿ ಹೇಳ್ತಾರೆ. ಪರಬೊಮ್ಮನ ಪಟ್ಟವೋ ಅಲ್ಲೇ ಪ್ರಾಣವನ ಮರತಿಟ್ಟವೋ, ಪರಬೊಮ್ಮನ ಪಟ್ಟವೋ ಧರುಣಿಯಲಿ ಶಿಶುವಿನಾಳ ದೇವಾಂಗ ಋಷಿಯಿಂದ ನೇಸಿ ಹಚ್ಚಡ ಹೆಚ್ಚಿತೋ ಲೋಕವೆಲ್ಲ ಮೆಚ್ಚಿತೋ. ಇಲ್ಲಿ ಪರಬೊಮ್ಮ, ಪರಬೊಮ್ಮ ಅಂದರೆ ಬ್ರಹ್ಮ ಅಂತ ಅರ್ಥ ಅಥವಾ ದೇವರು ಅಂತ ಅರ್ಥ. ಪಟ್ಟೆ ಅಂದರೆ ರೇಷ್ಮೆ ಸೀರೆ ಅಂತ. ಅದ್ರ ಜೊತೆಗೆ ಪರಮ ಅಂತಂದರೆ ಇಲ್ಲಿ ಶ್ರೇಷ್ಠವು ಅಂತ ಅರ್ಥ ಆಗ್ತದೆ. ಆ ಪರಮಾತ್ಮ ಆತನ ಒಂದು ಫರಮಾನಿನ ಆಜ್ಞೆಗೆ, ಆತನ ಆಜ್ಞೆಯ ಮೇರೆಗೆನೇನು ಅಂದ್ರೆ ಇಲ್ಲಿ ಇದೆಲ್ಲ ಕಾರ್ಯ ನಡೀತದೆ ಎನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಹೇಗೆ ರಾಣಿಯ ಆಜ್ಞೆಯ ಮೇರೆಗೆ ಈ ಯಂತ್ರಗಳನ್ನು ಭಾರತದಲ್ಲಿ ತರಲಾಯಿತೋ ಹಾಗೆ ಆ ಪರಮಾತ್ಮನ ಆಜ್ಞೆಯ ಮೇರೆಗೆ ಈ ದೇಹ ಎನ್ನುವಂಥ ಯಂತ್ರ ಭೂಮಿಗೆ ಬಂತು ಅನ್ನುವಂಥದ್ದನ್ನು.
ಧರುಣಿಯಲ್ಲಿ ಶಿಶುವಿನಹಾಳ ದೇವಾಂಗ ಋಷಿಯಿಂದ ನೇಸಿ ಹಚ್ಚಡ ಹೆಚ್ಚಿತೋ ಲೋಕವೆಲ್ಲ ಮೆಚ್ಚಿತೋ. ಇಡೀ ವಿಶ್ವಕ್ಕೇನೆ ನೇಯ್ಗೆ ಕಲಿಸಿದಾತ ದೇವಾಂಗ ಋಷಿ. ಆ ದೇವಾಂಗ ಋಷಿ ಅಂದರೆ ಇಲ್ಲಿ ಪರಮಾತ್ಮ ಅಂತ ಹೇಳ್ತೀವಿ. ಆ ಹಚ್ಚಡವನ್ನು ಆತನಿಂದ ನೇಯಿಸಲ್ಪಡ್ತು ಅಂತ. ಹಚ್ಚಡ ಅಂತಂದರೆ ಇಲ್ಲಿ ಹೊದಿಕೆ ಅಂತ ಅರ್ಥ. ಆ ಹೊದಿಕೆ ಪರಮಾತ್ಮನಿಂದಲೇ ನೇಯಲ್ಪಟ್ಟಿದೆ ಅಂತ. ಆದ್ದರಿಂದ ಇಡೀ ಲೋಕವೆಲ್ಲ ಮೆಚ್ಚಿಕೊಂಡಿದೆ. ಪರಮಾತ್ಮ ತಯಾರಿಸಿದಂಥ ಈ ಸೃಷ್ಟಿ, ಈ ಬ್ರಹ್ಮಾಂಡ ಅನ್ನುವಂಥ ಹೊದಿಕೆ ಎಲ್ಲರಿಂದ ಮೆಚ್ಚುಗೆಗೆ ಒಳಪಟ್ಟಿದೆ ಅಂತ. ಆ ಪರಮಾತ್ಮನ ಅಣತಿಯನ್ನು ಪಾಲಿಸುವಂತಹ ಭಕ್ತರ ಅವನ ಕೃಪೆಯನ್ನು ಪಡಿಬೇಕು ಅಂದ್ರೆ ಆ ಹೊದಿಕೆಯನ್ನು ಹೊಚ್ಚಿಕೊಂಡು ನಾವು ರಕ್ಷಿಸಿಕೊಳ್ಳಬೇಕು ಅನ್ನುವಂಥದ್ದು ಶರೀಫರ ಅಭಿಪ್ರಾಯ ಅಂತ ಹೇಳಿ ಹೇಳ್ಬೋದು. ಹೀಗೆ ಒಂದು ಭೌತಿಕ ವರ್ಣನೆಯಿಂದ ಪ್ರಾರಂಭವಾದಂತಹ ಒಂದು ಪದ್ಯ ಏನು ಅಂದ್ರೆ ಮನುಷ್ಯನಿಗೆ ಹೋಲಿಸ್ತಾರೆ, ಆ ಯಂತ್ರವನ್ನು ಮನುಷ್ಯನಿಗೆ ಹೋಲಿಸ್ತಾ ಹೋಗ್ತಾರೆ. ಆ ಹೋಲಿಸ್ತಾ ಹೋಲಿಸ್ತಾ ಬಳಿಕ ಏನು ಅಂದ್ರೆ ಅವನ ಆತ್ಮೋದ್ಧಾರದವರೆಗೂ ಅದೇನಾಗ್ತದೆ ಅಂದ್ರೆ ಬಂದಿರ್ತ ಅಂದ್ರೆ ಪರಮಾತ್ಮನ ಒಂದು ಆಶೀರ್ವಾದವಿಲ್ಲದೆ ಬದುಕೋದು ಕಷ್ಟ ಅನ್ನುವಂಥದ್ದನ್ನು ಇಲ್ಲಿ ಹೇಳಿಕೊಡುವಂಥದ್ದು. ಯಾಕಂದರೆ ಆ ತತ್ವಪದದಲ್ಲಿ ಇದೇ ಅರ್ಥವನ್ನು ಕೊಡ್ತದೆ. ಹೀಗಾಗಿ ಮನುಷ್ಯನ ಒಂದು ಹುಟ್ಟಿನಿಂದ ಪ್ರಾರಂಭ ಆದಂಥದ್ದು ಆತನ ಬದುಕಿನ ಅಂತ್ಯದವರೆಗೂ ಏನು ಅಂತಂದರೆ ಆತನ ಬದುಕಿನ ಒಳಿತಿನ ಅಂತ್ಯದವರೆಗೂ ಆ ಪದ್ಯ ನಮಗೆ ತಿಳಿಸಿಕೊಡುವಂಥದ್ದನ್ನು ನಾವಿಲ್ಲಿ ನೋಡಬಹುದು ಅಂತ. ಧನ್ಯವಾದಗಳು.